ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ದಿಲ್ಲಿಯ ಲಾಲ್ ಕಿಲಾ ಮೇಲೆ ನಿಂತು NarendraModi ಅವರು ಭಾಷಣ ಮಾಡಿದರು ದೇಶವನ್ನು ಉದ್ದೇಶಿಸಿ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ. ಅದರ ಕುರಿತಾಗಿ ಬೆಳಗಿನ ಸಂಚಿಕೆಯಲ್ಲಿ ಸವಿಸ್ತಾರವಾಗಿ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈಗ ಅದರ ಕುರಿತಾಗಿ ಯೂಟ್ಯೂಬರ್ಗಳು ಯಾವ್ಯಾವ ರೀತಿಯ ವಿಡಿಯೋ ಮಾಡಿದ್ದಾರೆ ಹಿಂದಿನಲ್ಲಿ ಅಂತ ತಮ್ಮೆದುರಿಗೆ ಹೇಳ್ತಾ ಇದ್ದೀನಿ. ತುಂಬ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ. ಹೇಗೆ NarendraModiಯವರ ರಾಜಕೀಯ ಜೀವನ ಶುರುವಾದಾಗಿನಿಂದ ಇವರು ಶನಿ ಹಾಗೆ ಅವರ ಹಿಂದೆ ಬೆನ್ನು ಹತ್ತಿದ್ದಾರೆ ಅನ್ನೋದಕ್ಕೆ ಈ ಪ್ರಸಂಗವನ್ನು ಹೇಳ್ತಾ ಇದ್ದೇನೆ. RaveeshKumar ಅನ್ನುವಂಥ ವ್ಯಕ್ತಿ ವಿಡಿಯೋ ಮಾಡ್ತಾರೆ, NarendraModi ಕಾ ಆಖರಿ ಭಾಷಣ ಲಾಲ್ ಕಿಲೆ ಪರ್ ಅಂತ ಹೆಡ್ಡಿಂಗ್ ಹಾಕ್ತಾರೆ. ಲಾಲ್ ಕಿಲೆಯಿಂದ NarendraModiಯವರ ಪ್ರಧಾನಿಯ ಕಟ್ಟಕಡೆಯ ಭಾಷಣ ಅಂತ. ಅಂದರೆ ಮುಂದಿನ ವರ್ಷ ಅವರು ಪ್ರಧಾನಿಯಾಗಿ ಭಾಷಣ ಮಾಡಲಾರರು ಲಾಲ್ ಕಿಲೆ ಮೇಲಿಂದ. 2024ರಲ್ಲಿಯೂ ಇದನ್ನೇ ಅವ್ರು ಹಾಕಿದ್ರು, 2023ರಲ್ಲಿಯೂ ಇದೇ ರೀತಿಯ ಥಂಬ್ನೇಲ್ ಹಾಕಿದ್ರು. ಇವರೊಬ್ಬರೇ ಅಲ್ಲ, ಪುಣ್ಯ ಪ್ರಸೂನ್ ಬಾಜ್ಪಾಯಿನೂ ಅದೇ ರೀತಿಯ ಹೆಡ್ಡಿಂಗ್ ಹಾಕ್ತಾರೆ. ಇನ್ಯಾವುದೋ ಸತ್ಯ ಅಂತ ಒಂದು ಚಾನಲ್ ಇದೆ, ಅದನ್ನು ಇದನ್ನೇ ಹೆಡ್ಡಿಂಗ್ ಹಾಕ್ತಾನೆ. ಇದೇ ರೀತಿಯದಾದಂಥ ಶೀರ್ಷಿಕೆಯನ್ನು ಕೊಟ್ಟು ಒಂದಷ್ಟು ಜನ ಸ್ಟೋರಿಯನ್ನು ಪ್ಲ್ಯಾಂಟ್ ಮಾಡುವ ಕೆಲಸ ಮಾಡ್ತಾರೆ ಈ ಎಡಚರೆಲ್ಲ ಸೇರಿ. ಬಹುಶಃ ನಾನು ಅಂದ್ಕೊಂಡ ಮಟ್ಟಿಗೆ ಇವರೆಲ್ಲ ಸಭೆ ಮಾಡಿ ಅಥವಾ ಫೋನ್ ಮೂಲಕ ಮಾತಾಡಿಕೊಂಡು ಒಬ್ರಿಗೊಬ್ಬರು ನಾವು ಈ ರೀತಿಯ ಸ್ಟೋರಿಯನ್ನು ಪ್ಲ್ಯಾಂಟ್ ಮಾಡೋಣ, ಪ್ರೊಪಗ್ಯಾಂಡ ಮಾಡೋಣ, ಒಂದು ರೀತಿಯ ಅಸ್ಥಿರತೆಯನ್ನು ಮೂಡಿಸೋಣ ಅನ್ನುವಂಥ ವ್ಯರ್ಥವಾದಂಥ ಪ್ರಯತ್ನವನ್ನು ಇವರು ಮಾಡ್ತಾರೆ. NarendraModiಗೆ ಇದೆಲ್ಲ ನೋಡಲಿಕ್ಕೂ ಟೈಮ್ ಇಲ್ಲ, ಅವ್ರಿಗೆ ಗೊತ್ತೂ ಆಗೋದಿಲ್ಲ, ಇದ್ರ ಬಗ್ಗೆ ಅವ್ರು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಬೇರೆ ವಿಚಾರ. ಆದರೆ ದೇಶದ ಜನರಲ್ಲಿ ಈ ರೀತಿಯದಾದಂಥ ಒಂದು ಪ್ರೊಪಗ್ಯಾಂಡವನ್ನು ಸೃಷ್ಟಿ ಮಾಡೋದು. NarendraModiಯವರ ಕಟ್ಟ ಕಡೆಯ ಭಾಷಣ ಪ್ರಧಾನಿಯಾಗಿ 2025ರ ಆಗಸ್ಟ್ 15ರಂದು ಮಾಡಿದ ಭಾಷಣ. ಹೋದ ವರ್ಷನೂ ಇದನ್ನೇ ಹಾಕಿದ್ರಲ್ರಿ, ಆಚೆ ವರ್ಷನೂ ಇದನ್ನೇ ಹಾಕಿದ್ರಲ್ರಿ, ಹಾಗಂತ ಯಾರು ಪ್ರಶ್ನೆ ಕೇಳೋದಿಲ್ಲ. ಅವರ ವ್ಯೂವರ್ಶಿಪ್ ಹೆಂಗಿರುತ್ತೆ ಅಂದರೆ, ಅವರು ವಿಡಿಯೋ ಹಾಕಿದ ತಕ್ಷಣ 3-4 ಲಕ್ಷ ಜನ ಏಕಕಾಲಕ್ಕೆ ಅದನ್ನು ನೋಡ್ತಾರೆ. ನನಗೆ ಅಚ್ಚರಿ ಆಗೋದಷ್ಟೇ, ಈ ದೇಶದಲ್ಲಿ ಅಷ್ಟೊಂದು ಜನ ಮೂಢರಿದ್ದಾರ, ಅಷ್ಟೊಂದು ಮೂರ್ಖರಿದ್ದಾರ ಮತ್ತು ಅಷ್ಟೊಂದು ಜನ ವಿಘ್ನ ಸಂತುಷ್ಟಿಗಳಿದ್ದಾರ ಅಂತ ನನಗೆ ಅಚ್ಚರಿ ಆಗುತ್ತೆ. ಈ ದೇಶದ ಜನರಿಗೆ ತನ್ನ ಜೀವನದ ಸರ್ವಸ್ವವನ್ನು ತ್ಯಾಗ ಮಾಡ್ತಾ ಇರುವಂಥ NarendraModi ಪ್ರಧಾನಿಯಾದ ಸಂದರ್ಭದಲ್ಲಿ ಆತನಿಗಾಗಿ ಹಾರೈಸಬೇಕಾ ಅಥವಾ ಆತ ಯಾವತ್ತು ಕೆಳಗಿಳಿತಾರೆ ಅಂತ ನೋಡಬೇಕಾ? ಇದು ಇವತ್ತಿನ ಕಥೆ ಅಲ್ಲ ಬಿಡಿ. NarendraModiಯವರು 7 ಅಕ್ಟೋಬರ್ 2001ಕ್ಕೆ ಮೊಟ್ಟ ಮೊದಲ ಬಾರಿಗೆ ಗುಜರಾತಿನ ಮುಖ್ಯಮಂತ್ರಿಯಾದರು. ನೆನ್ಪಿಟ್ಕೊಳ್ಳಿ ಡೇಟು, 7 ಅಕ್ಟೋಬರ್ 2001ನೇ ಇಸ್ವಿ. ಅಂದರೆ ಈಗ ಬರೋಬ್ಬರಿ 24 ವರ್ಷ ಆಗಿದೆ ಅವರು ಚೀಫ್ ಮಿನಿಸ್ಟರ್ ಆಗಿ. ಅವರು ಚೀಫ್ ಮಿನಿಸ್ಟರ್ ಆಗಿ ಕೊನೆಗೆ ಅಧಿಕಾರವನ್ನು ಬಿಟ್ಟುಕೊಟ್ಟದ್ದು 22 ಮೇ 2014ಕ್ಕೆ.
ಮೇ 22, 2014, 13 ವರ್ಷಗಳ ಕಾಲ ಇದ್ದರು. ಈ 7 ಅಕ್ಟೋಬರ್ಗೆ ಮುಖ್ಯಮಂತ್ರಿ ಆದ್ರಲ್ಲ, ಆಗಿ ಕರೆಕ್ಟ್ 4 ತಿಂಗಳು 20 ದಿವಸಕ್ಕೆ Godhra ಹತ್ಯಾಕಾಂಡ ಆಯಿತು. ನೋಡ್ರಿ, ಒಬ್ಬ ಮನುಷ್ಯನ ಪರೀಕ್ಷೆ ಅನ್ನೋದು, ಸತ್ವ ಪರೀಕ್ಷೆ ಅನ್ನೋದು ಹೇಗಿರುತ್ತೆ ಅಂದರೆ, ಯಾವತ್ತೂ ಕೂಡ ಯಾವುದ್ರ ಬಗ್ಗೆ ಕಾಂಟ್ರವರ್ಸಿ ಮಾಡ್ಕೊಳ್ಳಾರ್ದೆ ಇದ್ದಂಥ ವ್ಯಕ್ತಿ, RSSನಲ್ಲಿ ಕೆಲಸ ಮಾಡ್ಕೊಂಡಿದ್ದಂಥ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ MLA ಆಗ್ಲಾರ್ದೆ ಡೈರೆಕ್ಟ್ ಮುಖ್ಯಮಂತ್ರಿ ಆದರು. ಮುಖ್ಯಮಂತ್ರಿ ಆದವರು ತಕ್ಷಣದಲ್ಲಿ ಇನ್ನೂ ಅಧಿಕಾರ ಸ್ವೀಕರಿಸಿ ಸರಿಯಾಗಿ ಭೌಗೋಳಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ತನ್ನನ್ನು ತಾನು ರಾಜಕಾರಣದಲ್ಲಿ ತೊಡಗಿಸಿಕೊಳ್ಳುವುದಕ್ಕೆ ಮುಂಚೆ 4 ತಿಂಗಳು 20 ದಿವಸಕ್ಕೆ, ಅಂದರೆ 27 ಫೆಬ್ರವರಿ 2002ಕ್ಕೆ, 2001ಕ್ಕೆ ಇವರು ಮುಖ್ಯಮಂತ್ರಿ ಆಗಿದ್ದಾರೆ. 2002 ಫೆಬ್ರವರಿಗೆ Godhra ಹತ್ಯಾಕಾಂಡ ಆಗಿದೆ. 4 ತಿಂಗಳಿಗೆ Godhra ಹತ್ಯಾಕಾಂಡ ಆಗತ್ತೆ. ಅವತ್ತಿನಿಂದ ಈ ರೀತಿ ಹೆಗಲೇರಿದಂಥ ಈ ಶನಿ ಸಂತಾನ ಈಗ ಆಗಸ್ಟ್ 15ರವರೆಗೂ ಬಿಡ್ತಾ ಇಲ್ಲ, ಇನ್ನೂ ಬೆನ್ನು ಹತ್ಕೊಂಡೇ ಹೋಗ್ತಾ ಇದೆ. ಮೊದಲನೇದಾಗಿ NarendraModi ಅವರಿಗೆ ತನ್ನ ಸರ್ಕಾರ ಎಷ್ಟು ದಿವಸ ಇರುತ್ತೆ ಅನ್ನೋದ್ರ ಬಗ್ಗೆ ಯಾವತ್ತೂ ಅನುಮಾನ ಇಲ್ಲ, ಸಂದೇಹ ಇಲ್ಲ. ಅವ್ರು ಮಾಡುವ ಭಾಷಣದಲ್ಲಿ 2035ಕ್ಕೆ ಭಾರತ ಏನಾಗತ್ತೆ, 2047ಕ್ಕೆ ಏನಾಗತ್ತೆ ಅಂತ ಪ್ರೆಡಿಕ್ಷನ್ಗಳು ಕೊಡ್ತಾ ಇದ್ದಾರೆ ಮತ್ತು ತನ್ನ ಕಾರ್ಯಸೂಚಿ ಹೇಗಿರುತ್ತೆ ಆ ದಿನಕ್ಕೆ ಅನ್ನುವುದನ್ನು ಅವ್ರು ಹೇಳ್ತಾ ಇದ್ದಾರೆ. ಪ್ರಧಾನಮಂತ್ರಿ ಯಾರೇ ಇರಬಹುದು, ಭಾರತ ದೇಶ 2035ಕ್ಕೆ ಏನನ್ನು ಸಾಧಿಸಬೇಕು, 2047ಕ್ಕೆ ಹೇಗೆ ಅದು ವಿಕಸಿತ ಭಾರತ ಆಗಬೇಕು ಅಂತ ಅವರು ತಮ್ಮ ಭಾಷಣದಲ್ಲಿ ಪ್ರಸ್ತಾಪ ಮಾಡ್ತಾರೆ ಮತ್ತು ಅದಕ್ಕೆ ಬೇಕಾದಂಥ ಬ್ಲೂ ಪ್ರಿಂಟನ್ನು ನಮ್ಮೆದುರಿಗೆ ಹರಡಿಡ್ತಾರೆ. ಹೀಗಾಗಿ ಅವ್ರಿಗೆ ಅದರ ಬಗ್ಗೆ ಅನುಮಾನ ಇದೆ ಅಂತ ನಾವು ಭಾವಿಸಬೇಕಾಗಿಲ್ಲ ಮತ್ತು ಇವ್ರು ಹೇಳಿದ ನಿಜ ಆಗತ್ತೆ ಅಂತಲೂ ಅಲ್ಲ. ಆದರೆ ನರೇಟಿವ್ ಸೃಷ್ಟಿ ಮಾಡೋದು ಹೇಗೆ ಅಂತ ಈ ವಿಚಾರವನ್ನು ನಾನು ತಮ್ಮೆದುರಿಗೆ ಹೇಳ್ತಾ ಇರೋದು. ಹಾಗೆಲ್ಲ ಅವ್ರಿಗೆ ಅನುಮಾನ ಇದ್ದಿದ್ರೆ NarendraModi ಅವರಿಗೆ ತನ್ನ ಸರ್ಕಾರ ಅಸ್ಥಿರವಾಗಿದೆ, ಈ ಸರ್ಕಾರದಲ್ಲಿರುವಂಥ Nitishkumar, ChandrababuNaidu ಕೈ ಕೊಡ್ಬೋದು ಅನ್ನುವಂಥ ಅನುಮಾನ ಇದ್ದರೆ, ತನಗೆ ಅವಮಾನ ಆಗತ್ತೆ ಅನ್ನುವಂಥ ಸ್ಥಿತಿ ಬರೋದಿದ್ರೆ, ಮೊನ್ನಿನ ಈಗಿರೋದಲ್ಲ, ಇದ್ರ ಹಿಂದಿನ ಸಂಸತ್ ಅಧಿವೇಶನದ ಸಂದರ್ಭದಲ್ಲಿ ವಕ್ಫ್ ಕಾಯ್ದೆ ಜಾರಿಗೆ ಪ್ರಯತ್ನವನ್ನೇ ಮಾಡ್ತಿರಲಿಲ್ಲ, ವಿಧೇಯಕವನ್ನೇ ಮಂಡನೆ ಮಾಡ್ತಿರಲಿಲ್ಲ, ತಿದ್ದುಪಡಿಯನ್ನೇ ಸೂಚಿಸ್ತಿರಲಿಲ್ಲ. ಜೇನುಗೂಡಿನಲ್ಲಿ ಕೈ ಇಟ್ಟ ಹಾಗೆ ಕೈ ಇಟ್ಟು ಯಶಸ್ವಿಯಾದವರು NarendraModi. ಅದರಿಂದ ಜೇನುತುಪ್ಪ ಹೊರಗೆ ತೆಗೆದಾಗ ಹೋಯಿತು. ಎಲ್ಲಿಯಾದರೂ ಯಾವುದೇ ಅವರ ಸಹಪಕ್ಷಗಳು, ಮಿತ್ರ ಪಕ್ಷಗಳು ಈ ವಕ್ಫ್ ಕಾಯ್ದೆ ವಿರುದ್ಧವಾಗಿ ಮಾತನಾಡಿದ ಒಂದು ಶಬ್ದ ಎಲ್ಲರೂ ಕೇಳಿರ ನೀವು? Nitishkumar ಮುಸಲ್ಮಾನರು ವೋಟ್ ಮೇಲೆ ಡಿಪೆಂಡ್ ಆಗಿರೋ ಮನುಷ್ಯ, ChandrababuNaidu ಆಂಧ್ರ ಪ್ರದೇಶದಲ್ಲಿ ಮುಸಲ್ಮಾನರ ಬಹುಸಂಖ್ಯಾತರು. ಆದರೂ ಕೂಡ ಅವರಿಬ್ಬರು ವಿರೋಧಿಸಲಿಲ್ಲ. ಜೊತೆಗೆ ಇದ್ರ ಕುರಿತು ಒಂದೇ ಒಂದು ಹೇಳಿಕೆ ಕೊಟ್ಟಿಲ್ಲ. ನಿಮ್ಗೆ ಇಲ್ಲಿವರೆಗೂ ಯಾವತ್ತಾದರೂ ಕೂಡ ಮಿತ್ರ ಪಕ್ಷಗಳು, NDAದ ಮಿತ್ರ ಪಕ್ಷಗಳ ಯಾರು ಮುಖ್ಯ ರೂವಾರಿಗಳು ಅಂತ ಹೇಳಲಾಗತ್ತೋ ಇಬ್ಬರು ಇದ್ದಾರೆ, ಒಬ್ಬರು ChandrababuNaidu, ಇನ್ನು Nitishkumar. ಯಾವತ್ತಾದರೂ ಸರ್ಕಾರದ ಭಾಗವಾಗಿ ಅವ್ರು ಹೇಳಿಕೆ ಕೊಟ್ಟದನ್ನು ನೋಡಿರ? ಯಾವತ್ತಾದರೂ NarendraModi ಹತ್ರ ಬಂದು ಚರ್ಚೆ ಮಾಡಿರುವಂಥ ಪತ್ರಿಕೆಯಲ್ಲಿ ಅಲ್ಯಾರು ಸುದ್ದಿ ಓದಿರಾ? NarendraModi Nitishkumar ಅಥವಾ NarendraModi ChandrababuNaidu ಹರಟೆ ಹೊಡಿತಾ ಕೂತಿರುವಂಥ ಎಲ್ಲಾದರೂ ಒಂದು ನಿಮಗೆ ಕ್ಲಿಪ್ಪಿಂಗ್ ಸಿಗತ್ತಾ? ಅಥವಾ ಅವ್ರು ಮಾತಾಡಿರುವಂಥ ಎಲ್ಲಾದರೂ ಮಾಹಿತಿ ಸಿಗತ್ತಾ? ಎಲ್ಲಿಯೂ ನಿಮ್ಗೆ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ.
NarendraModi ಅವರ ಆಪರೇಷನ್ ಆಗಿರುತ್ತೆ, ಅದು ಬಹಳಷ್ಟು ಜನರಿಗೆ ಅರ್ಥನೇ ಆಗೋದಿಲ್ಲ. NarendraModi ಸರ್ಕಾರ ಬೀಳಬಹುದು ಅನ್ನುವಂಥ ಅನುಮಾನದಲ್ಲಿ ಅವ್ರು ಸರ್ಕಾರ ನಡೆಸ್ತಾ ಇಲ್ಲ. ಯಾಕೆಂದರೆ NarendraModi ಮತ್ತು ಅಮಿತ್ ಶಾ ಸರ್ಕಾರವನ್ನು ನಡೆಸ್ತಾ ಇಲ್ಲ, ದೇಶವನ್ನು ಮುನ್ನಡೆಸ್ತಾ ಇದ್ದಾರೆ. ದೇಶವನ್ನು ಮುನ್ನಡೆಸುವ ವ್ಯಕ್ತಿ ತನ್ನ ಸರ್ಕಾರ ಇರುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಒಂದು ವೇಳೆ ಸರ್ಕಾರ ಬಿತ್ತು ಅಂತ ತಿಳ್ಕೊಳ್ರಿ, ಬೈ ಚಾನ್ಸ್, ನಮ್ಮ ದುರ್ದೈವಕ್ಕೆ ದುರದೃಷ್ಟ ಸಂದರ್ಭ ಏನೆಲ್ಲ ಆಯಿತು, ಅಪಸವ್ಯಗಳು ಸಂಭವಿಸಿದವು, ಸರ್ಕಾರ ಬಿತ್ತು ಅಂತ ತಿಳ್ಕೊಂಡು ಅಲ್ಪ ಮತಕ್ಕೆ ಹೋಯ್ತು ಅಂದ್ಕೊಳ್ಳಿ, ಏನಾಗತ್ತೆ? ಮತ್ತೊಂದು 6 ತಿಂಗಳೊಳಗೆ ಭಾರತ ದೇಶದಲ್ಲಿ ಚುನಾವಣೆ ಮಾಡಬೇಕಾಗತ್ತೆ. ಅವರಂತೂ ಸರ್ಕಾರ ರಚನೆ ಮಾಡಲಿಕ್ಕಾಗಲ್ಲ, ಪಪ್ಪು ಗ್ಯಾಂಗಿಗೆ ಆ ಶಕ್ತಿನೂ ಇಲ್ಲ. ನನಗೆ ಭಾಳ ಮಜಾ ಅನಿಸಿದ್ದೇನಪ್ಪ ಅಂತಂದರೆ, ಈ ಚುನಾವಣಾ ಫಲಿತಾಂಶ ಬಂತು ಜೂನ್ 4ಕ್ಕೆ, ಮಲ್ಲಿಕಾರ್ಜುನ ಮೂರ್ತಿ ಹತ್ರ ತೊಗೊಂಡೋಗಿ ಎಲ್ಲ ಕ್ಯಾಮ್ರಾದವರು ಮೈಕ್ ಹಿಡ್ಕೊಂಡು ಹೋದರು. ನಮಗೆ ಸರ್ಕಾರ ರಚಿಸುವ ಗಡಿಬಿಡಿ ಇಲ್ಲ, ನಾವು ಅವಸರ ಮಾಡೋದಿಲ್ಲ ಸರ್ಕಾರ ರಚನೆಗೆ ಅಂತ ಮುತ್ಯ ಹೇಳಿದ್ದು. ಅಲ್ಲ ರೀ, ನಿಮ್ಗೆ ಬಂದಿರೋದೇ 99 ಸೀಟು, ನಿಮ್ಮ 99, ಅಖಿಲೇಶ್ ಯಾದವ್ನ 38 ಪ್ಲಸ್ 36 ಸೀಟಿನ ಪಶ್ಚಿಮ ಬಂಗಾಳದ TMC ಎಲ್ಲ ಸೇರಿದ್ರೂ 240 ಆಗೋದಿಲ್ಲಲ್ರಿ. NarendraModi ಎಷ್ಟು ಸೀಟ್ ತೊಗೊಂಬಂದಿದಾರೋ, ಮಿತ್ರ ಪಕ್ಷ ಬಿಟ್ಬಿಡಿ, NarendraModi ಒಬ್ಬರೇ ತಂದಿರುವಂಥ 240 ಸೀಟ್ BJP seat ಇದಾವಲ್ಲ, ಅವನ್ನು ಕೂಡ ನೀವು ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ ಎಲ್ಲರೂ ಸೇರಿದರೆ. ನಮಗೆ ಸರ್ಕಾರ ರಚಿಸುವ ಗಡಿಬಿಡಿ ಇಲ್ಲ, ನಾವು ಕಾದು ನೋಡುತ್ತೇವೆ. ಏನು ಕಾದು ನೋಡ್ತೀರಿ? ಸರ್ಕಾರ ಮಾಡ್ತಾರಲ್ಲೋ ಅಂಥೇಳಿ. ಏನು ChandrababuNaidu ಹೆಂಗಾರ ಹೈಜಾಕ್ ಮಾಡಬೇಕು ಅಂತನಾ, Nitishkumar ಹೈಜಾಕ್ ಮಾಡಬೇಕು ಅಂತ ಎಲ್ಲ ಪ್ರಯತ್ನಗಳು ಮಾಡೇ ಇತ್ತು. ಅದ್ರ ಬಗ್ಗೆ ಈಗ ಚರ್ಚೆ ಮಾಡೋದು ಬೇಡ. ಈಗ ಹೇಳ್ತಾ ಇರೋದು, ಹೀಗಿರುವ ಸಂದರ್ಭದಲ್ಲಿ ಇಬ್ಬರೂ ಕೂಡ ಮುಸಲ್ಮಾನರು ಓಟ್ ಬೇಕು ಅನ್ನುವಂಥ ಮಿತ್ರ ಪಕ್ಷಗಳನ್ನ ಇಟ್ಕೊಂಡು NarendraModi ವಕ್ಫ್ ಕಾಯ್ದೆ ತಿದ್ದುಪಡಿ ಪಾಸ್ ಮಾಡಿಸ್ತಾರೆ. ಇವತ್ತು ಇಡೀ ದೇಶದಲ್ಲಿ ಕೋಮು ದಳ್ಳೂರಿ ಆಗಿಬಿಡುತ್ತೆ, ಬೆಂಕಿ ಹಚ್ಚಿಬಿಡ್ತಾರೆ, ಮುಸಲ್ಮಾನರೆಲ್ಲ ಶಾಹೀನ್ ಬಾಗ್ ಥರ ಬರ್ತಾರೆ ಅನ್ನುವಂಥ ಒಂದು ಪ್ರೊಪಗ್ಯಾಂಡ ಏನಿದೆ ಅದು ಟುಸ್ಸಾಗಿ ಹೋಗಿದೆ. ಎಲ್ಲಿಯೂ ವಕ್ಫ್ ಕಾಯ್ದೆ ಬಗ್ಗೆ ಒಂದೇ ಒಂದು ಶಬ್ದ ಮಾತಾಡ್ತಾ ಇಲ್ಲ. ಎಲ್ಲೋ ಕೋರ್ಟಿನಲ್ಲಿ ಧೂಳು ತಿಂತ ಫೈಲ್ಗಳಿದ್ದಾವೆ. ಒಂದು ಯಾವತ್ತೋ ಒಂದು ದಿವಸ ತೀರ್ಮಾನ ಆಗತ್ತೆ. ಆರ್ಟಿಕಲ್ 370 ಹೆಂಗೆ ತೀರ್ಮಾನ ಆಯಿತೋ ತೀರ್ಮಾನ ಆಗತ್ತೆ. ವಕ್ಫ್ ಕಾಯ್ದೆಯ ಪ್ರಕಾರ ಏನು ಪಾರದರ್ಶಕವಾಗಿ ನಡಿಬೇಕು ಅದು ನಡೆಯುತ್ತೆ. ಅಂದರೆ NarendraModiಯವರ ಆತ್ಮವಿಶ್ವಾಸ ಯಾವ ಮಟ್ಟಿಗಿದೆ, ಎಷ್ಟು ಉತ್ಕಟಾವಸ್ಥೆಯಲ್ಲಿರ್ಬೋದು, ಉಚ್ಛ್ರಾಯ ಸ್ಥಿತಿಯಲ್ಲಿರ್ಬೋದು, ಎಷ್ಟು ಅವರೊಳಗಡೆ ಸಂಕಲ್ಪ ಎಷ್ಟು ದೃಢವಾಗಿರ್ಬೋದು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಆದರೆ ನಮ್ಮ ರವೀಶ್ ಕುಮಾರ್ಗೆ, ನಮ್ಮ ಪುಣ್ಯಪ್ರಸೂನ್ ಬಾಜ್ಪೇಯಿಗೆ, ಬುರ್ಖಾದತ್ಗೆ, ಇವ್ರಿಗೆ ಯಾರಿಗೂ ಅದು ಅರ್ಥನೇ ಆಗ್ತಾ ಇಲ್ಲ ಇನ್ನೂ ತನಕ. ಅಷ್ಟೇ ಅಲ್ಲ, ಈ ಕಾಂಗ್ರೆಸ್ಸು ಈ ಉಳಿದ ಎಡಚರರಿದಾರಲ್ಲ, ಇವರು ಕೂಡ ಯಾವಾಗ ಸರ್ಕಾರ ಬಿದ್ದುಬಿಡ್ಬೋದು ಅನ್ನೋಂಥ ಅನುಮಾನದಲ್ಲಿ ಇವರು ಜೀವನ ದಿನ ನೂಗ್ತಾ ಇದ್ದಾರೆ ವಿನಃ ಸದೃಢವಾಗಿ 5 ವರ್ಷ NarendraModi ನಡೆಸ್ತಾರೆ ಅನ್ನುವಂಥ ಗಾಬರಿ ಆತಂಕ ಇವರಲ್ಲಿಲ್ಲ. ನಡೆಸೇ ನಡೆಸ್ತಾರೆ NarendraModi. ಈಗ ರಾಹುಲ್ ಗಾಂಧಿಗೆ ಅನಿಸ್ತಾ ಇದೆ, we have destructed, we have ಸಂಪೂರ್ಣ ಕೊಲಾಪ್ಸ್ NarendraModi ಅಂತೆಲ್ಲ ಹೇಳಿದಂಥ ರಾಹುಲ್ ಗಾಂಧಿ ಅಂತ ಒಂದೇ ಒಂದು ಶಬ್ದವನ್ನು ಇವತ್ತು ಬಳಸಲಿಕ್ಕೆ ಆಗ್ತಾ ಇಲ್ಲ.
ಹೆಂಗೆ ಸಾಧ್ಯ ಆಯ್ತಿದು? ಯಾವ ವ್ಯಕ್ತಿ ಅಧಿಕಾರಕ್ಕೆ ಅಂಟಿಕೊಂಡು ಕೂತಿರುವುದಿಲ್ಲವೋ, ಯಾವ ವ್ಯಕ್ತಿ ಎಂಥ ಹೋರಾಟಕ್ಕೆ ಬೇಕಾದರೂ ಸಿದ್ಧರಾಗ್ತಾರೋ ಅಂಥ ವ್ಯಕ್ತಿ ಸೋಲಿಗೆ ಯಾವತ್ತೂ ಹೆದರೋದಿಲ್ಲ. ಏಕೆಂದರೆ ಸೋಲು ಗೆಲುವಿನ ಸೋಪಾನ ಅಂತ ಅವ್ರಿಗೆ ಗೊತ್ತಿರುತ್ತೆ. ನಾನು ಮಧ್ಯದಲ್ಲಿ ಒಂದು ಮಾತು ಹೇಳಿದೆ, ಅದು ಸ್ವಲ್ಪ ವಿಷಯಾಂತರ ಆಯಿತು. ಒಂದು ವೇಳೆ 6 ತಿಂಗಳೊಳಗೆ ಸರ್ಕಾರ ಬಿತ್ತು ಅಂತ ತಿಳ್ಕೊಳ್ಳಿ, ಬೇರೆಯವ್ರ ಸರ್ಕಾರ ಮಾಡಲಿಕ್ಕೆ ಆಗಲಿಲ್ಲ, 6 ತಿಂಗಳಾದಮೇಲೆ ಚುನಾವಣೆ ಆಯಿತು ಅಂತ ತಿಳ್ಕೊಳ್ಳಿ, ಹೈಯೆಸ್ಟ್ ಮೆಜಾರಿಟಿಯಲ್ಲಿ ಮತ್ತೆ ಭಾರತೀಯ ಜನತಾ ಪಾರ್ಟಿ NDA ಗೆದ್ಕೊಂಡ್ಬರುತ್ತೆ ಅನ್ನೋದು ನರೇಂದ್ರ ಮೋದಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಬೀಳಲಿ ಸರ್ಕಾರ ಅಂತ ಕಾಯ್ತಾ ಇದ್ದರೆ ಬೀಳ್ತಾ ಇಲ್ಲ ಸರ್ಕಾರ. ಹೀಗಾಗಿ ಒಂದಕ್ಕಿಂತ ಒಂದು ಅತ್ಯಂತ ಏನು ಕ್ಲಿಷ್ಟಕರವಾದಂಥ ಕಾಯ್ದೆಗಳನ್ನು, ವಿಧೇಯಕಗಳನ್ನು ಮಂಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ವಿಪಕ್ಷದವರು ಏನು ಮಾಡಬೇಕು ತಿಳಿಯಲಾರದಂಥ ತಡಬಡಾಯಿಸುವ ಸ್ಥಿತಿಯಲ್ಲಿದ್ದಾರೆ. ಈ ಮಧ್ಯೆ ಒಂದು ಬೆಳವಣಿಗೆ ಆಗಿದೆ. ಏನು ಬೆಳವಣಿಗೆ? ಬಿಹಾರದ ಚುನಾವಣೆ ಇದೆ ಅಕ್ಟೋಬರ್ ನವಂಬರ್ಗೆ. ಕಳೆದ ಬಾರಿ ಕೂಡ ಅಲ್ಲಿ ಅಕ್ಟೋಬರ್ ನವಂಬರಲ್ಲಿ ಚುನಾವಣೆ ಆಗಿತ್ತು, ನಿಮ್ಗೆ ಗೊತ್ತಿರೋ ವಿಚಾರ. 7 ಹಂತಗಳಲ್ಲಿ ಅಲ್ಲಿ ಮತದಾನ ಆಯಿತು. ಕಳೆದ ಬಾರಿ NDA ಗೆದ್ಕೊಂಬಂತು, 125 ಸ್ಥಾನಗಳ NDA ಗೆತ್ತು, 110 ಸ್ಥಾನ ಮಹಾಗಠಬಂಧನಕ್ಕೆ ಬಂತು. ಜನತಾದಳ್, RJD, Congress, ಕಮ್ಯುನಿಸ್ಟರು ಎಲ್ಲರೂ ಸೇರಿ 110 ಸೀಟು, BJP ಮತ್ತು JDU ಸೇರಿ 125 ಸೀಟು. Nitishkumar ಯಥಾ ಪ್ರಕಾರ ಮುಖ್ಯಮಂತ್ರಿಯಾಗಿ ಮುಂದುವರ್ಕೊಂಡು ಹೋದರು. 243 ಸೀಟ್ ಇರುವಂಥ ರಾಜ್ಯ ಅದು, ನಿಮಗೆ ಗೊತ್ತಿದೆ. ಅದು 243 ಸೀಟಲ್ಲಿ ಅದರ ಅರ್ಧ ಮಾಡಿ ಅದೇ ಮ್ಯಾಜಿಕ್ ನಂಬರ್ 122, 123 ಸ್ಥಾನ ಆದರೆ ಯಾರಾಗಿರ್ತಾರೋ ಅವ್ರ ಸರ್ಕಾರ. 125 ಇವ್ರಿಗೆ ಬಂದಿತ್ತು. ಅಲ್ಲಿ 127 ಸ್ಥಾನಗಳಲ್ಲಿ ಎಲೆಕ್ಷನ್ ನಿಂತಂಥ ವ್ಯಕ್ತಿ ಈ ChiragPaswan. 137 ಸ್ಥಾನಗಳಲ್ಲಿ ಚುನಾವಣೆಗೆ ನಿಂತಂಥ ವ್ಯಕ್ತಿ. ಗೆದ್ದಿರೋದು ಎಷ್ಟು ಅಂತ ಕೇಳಿ ನೀವು, ಒಂದೇ ಒಂದು ಸ್ಥಾನದಲ್ಲಿ ಗೆದ್ದದ್ದು. ಆತ ಸೆಡ್ಡು ಹೊಡೆದಿದ್ರು ಅವಾಗ. ಇದೇ ಚಿರಾಗ್ ಪಾಸ್ವಾನ್ ನಿತೀಶ್ ಕುಮಾರ್ಗೆ ಸೆಡ್ಡು ಹೊಡೆದು ನಿಮ್ಮನ್ನು ಕೆಳಗಿಳಿಸೋದು ಗ್ಯಾರಂಟಿ ನಾನು ಅಂತೇಳಿ. ಒಂದು 8-9 ಕಡೆ ಗೆಲುವಿಗೆ, Nitishkumar ಪಕ್ಷಕ್ಕೆ ಗೆಲುವಿಗೆ ಅಡ್ಡಗಾಲಾಗಿದ್ದರು. ಆದರೆ ತಾವು ಗೆದ್ದದ್ದೆಷ್ಟು? ಒಂದೇ ಒಂದು ಸೀಟ್, 137ಕ್ಕೆ ಒಂದು ಸೀಟು. ಅದಕ್ಕಿಂತ ದುರಂತ ಕಾಂಗ್ರೆಸ್ದು. ಕಾಂಗ್ರೆಸ್ 70 ಸ್ಥಾನಗಳಲ್ಲಿ ಚುನಾವಣೆ ನಿಂತಿತ್ತು ಬಿಹಾರದಲ್ಲಿ, ಗೆದ್ದದ್ದು 19 ಸ್ಥಾನ. ಅದಕ್ಕೆ ಯಾವಾಗಲೂ TejaswiYadav ಹೇಳ್ತಾರೆ, 70 ಸ್ಥಾನಗಳನ್ನು ಕಾಂಗ್ರೆಸ್ಸಿಗೆ ಬಿಟ್ಟುಕೊಟ್ಟು ಹುಚ್ಚಾಗ್ಬಿಟ್ಟೆ ನಾನೇನಾದರೂ ಇನ್ನೊಂದು 20-30 ಸೀಟುಗಳನ್ನು ನಮ್ಮ ಕ್ಯಾಂಡಿಡೇಟನ್ನು ನಿಲ್ಲಿಸ್ಬಿಟ್ಟಿದ್ರೆ, RJDಯನ್ನು ನಿಲ್ಲಿಸಿದ್ರೆ ಸರ್ಕಾರ ನಾವು ಮಾಡ್ಕೊಂಡ್ಬಿಡ್ತಿದ್ವಿ. ಯಾಕೆಂದರೆ ಅವ್ರು 125 ಸೀಟು, ನನ್ನ 110 ಸೀಟ್ ಬಂದಿರೋದು ನಮ್ಮ ಗಠಬಂಧನಿಗೆ. ಇನ್ನೊಂದು 10-15 ಸೀಟ್ನ ಗೆದ್ಕೊಂಡ್ಬಿಟ್ಟಿದ್ರೆ ಬಚಾವಾಗ್ಬಿಡ್ತಿದ್ದೆ, ಕಾಂಗ್ರೆಸ್ಸಿಗೆ ಕೊಟ್ಟು ಹಾಳಾದೆ ಅಂತ ತಲೆ ತೆಗೆಸ್ಕೊಂಡು ರಾಹುಲ್ ಗಾಂಧಿ ಎದುರುಗಡೆ ನಿಲ್ತಾರೆ. ಈಗ ಅದೇ ಚಿರಾಗ್ ಪಾಸ್ವಾನ್ ನನಗೆ ಹೆಚ್ಚು ಸೀಟು ಬೇಕು, ನನಗೆ ಸುಮಾರು 55ರಿಂದ 60 ಸೀಟು ಬೇಕು ಅಂತ ಹಠ ಹಿಡಿದು ಕೂತಿದ್ದಾರೆ. ಕಳೆದ ಬಾರಿ ಒಂದೇ ಒಂದು ಸೀಟ್ ತೆಗೆದುಕೊಂಡು ಮುಖಭಂಗವನ್ನು ಅನುಭವಿಸಿದ ವ್ಯಕ್ತಿ, ಅಷ್ಟಾದರೂ ಕೂಡ ನರೇಂದ್ರ ಮೋದಿಯವರು ಈತನಿಗೆ 5 ಕಡೆ ಲೋಕಸಭಾ ಚುನಾವಣೆಯಲ್ಲಿ ನಿಲ್ಲಿಸಿ LJPಯನ್ನು ಪಾರ್ಟ್ನರ್ ಮಾಡಿಕೊಂಡು ಲೋಕ ಜನಶಕ್ತಿ ಪಾರ್ಟಿ. ಇವ್ರ ತಂದೆ ಕೂಡ ಇದೇ ರೀತಿ ಜಗಳ ಮಾಡಿಬಿಟ್ಟು ಹೋದವರು. ಚಿರಾಗ್ ಪಾಸ್ವಾನ್ ಅಪ್ಪಿದಾರಲ್ಲ, ರಾಮ್ ವಿಲಾಸ್ ಪಾಸ್ವಾನು, NarendraModi ಮುಖ್ಯಮಂತ್ರಿ ಆಗಬಾರ್ದು ಅಂತ 2002ರಲ್ಲಿ ಅಡ್ವಾಣಿ ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಜೊತೆ ಜಗಳ ತೆಗೆದ್ರು. ಜಗಳ ತೆಗೆದು NarendraModi ನೀವೇನಾದರೂ ಗುಜರಾತ್ ಮುಖ್ಯಮಂತ್ರಿ ಆದರೆ ನಾನು ನಿಮ್ಮ NDAಯಿಂದ ಹೊರಗಡೆ ಬರ್ತೀನಿ ಅಂದರು. ಅಟಲ್ ಬಿಹಾರಿ ವಾಜಪೇಯಿ ಅಡ್ವಾಣಿ ಜಪ್ ಅನ್ನಲಿಲ್ಲ, ಮುಖ್ಯಮಂತ್ರಿ ಮಾಡಿದರು ಗುಜರಾತ್ ಮುಖ್ಯಮಂತ್ರಿನ. ಈತ ಹೊರಗಡೆ ಹೋದರು ರಾಮ್ ವಿಲಾಸ್ ಪಾಸ್ವಾನು. ಮುಂದೆ 2000 ಮುಂದಿನ ಚುನಾವಣೆಯ ಸಂದರ್ಭದಲ್ಲಿ UPA 2ರ ಸಂದರ್ಭದಲ್ಲಿ ಸೋತು ಮನೆಗೆ ಹೋಗುವ ಪರಿಸ್ಥಿತಿ ಬಂತು ರಾಮ್ ವಿಲಾಸ್ ಪಾಸ್ವಾನ್ಗೆ. ಮುಂದೆ 2014ರಲ್ಲಿ ಅವರ ಮಗ ಚಿರಾಗ್ ಪಾಸ್ವಾನ್ ಬಂದು NarendraModi ಕಾಲು ಹಿಡ್ಕೊಳ್ಳಿಕ್ಕೆ ಹೇಳ್ದೆ, ಇಲ್ಲದೆ ಹೋದ್ರೆ ಹಾಳಾಗೋಗ್ಬಿಡ್ತೀವಿ ನಾವು, NarendraModi ಭಾಳ ದೊಡ್ಡ ಹೆಸರಿದೆ, ಈಗ ನೀನೇನಾದರೂ NarendraModi ಬೇಡ ಅಂತ ಅವತ್ತು ಹೋಗದೆ ಹೋಗಿದ್ರೆ ಇವತ್ತು ದೊಡ್ಡ ಸ್ಥಾನದಲ್ಲಿ ಇರ್ತಿದ್ವಿ ನಾವು, ನೀವು ಹಂಗೆ ಮಾಡಿದ್ದಕ್ಕೆ ಹಾಳಾಗೋಯ್ತು, ಇಲ್ಲ ರಾಜಕೀಯವಾಗಿ ಮುಗಿದು ಹೋಗ್ತೀರಿ ನೀವು, ಹೋಗಿ NarendraModi ಕಾಲು ಹಿಡ್ಕೊ ಅಂತ ಹೇಳಿದ್ರು. ಅದಾದ ಮೇಲೆ ಈತ ಆತನ ಮಗನಿಗೆ NarendraModi ಅವರು ಭವಿಷ್ಯ ಮಾಡಿಕೊಟ್ರು. ನಾನು ರಾಮನ ಬಂಟ ಹನುಮಂತ, ನರೇಂದ್ರ ಮೋದಿಯ ಬಂಟ ಹನುಮಂತ ಅಂತ ಹೇಳ್ಕೊಂಡು ಎಲ್ಲ ಕಡೆ ತಲೆ ಬಾಗಿಸ್ಕೊಂಡು ಬಾಲವನ್ನು ಅಲ್ಲಾಡಿಸ್ಕೊಂಡು ಈ ಮನುಷ್ಯ ಚಿರಾಗ್ ಪಾಸ್ವಾನ್ ಹೋಗ್ತಾ ಇದ್ರು. ಈಗ ಅವರಿಗೆ 50ರಿಂದ 55 ಸ್ಥಾನ ಬೇಕಂತೆ, ಒಬ್ಬನೇ ಒಬ್ಬ MLA ಇಟ್ಕೊಂಡಿದ್ದಾರೆ. ಈ ಕಡೆ ಅಮಿತ್ ಶಾಗೆ ಇನ್ಚಾರ್ಜ್ ಕೊಟ್ಟಿದ್ದಾರೆ. ಈಗ ಯಾವುದೇ ಚುನಾವಣೆ ನಡೆದ್ರೂ ಅಮಿತ್ ಶಾ ಮುಖ್ಯವಾಗಿ ನೋಡ್ಕೊಳ್ತಾ ಇರೋದು ಎಲ್ಲ ಚುನಾವಣೆಯನ್ನು. ಅವ್ರು ಹೇಳ್ತಾರೆ 20ರಿಂದ 25 ಸ್ಥಾನ ನೀನು ಬೇಕಾದರೂ ಕೊಡ್ತೀವಿ, ಎಲ್ಲರೂ ಬೇಕಾದ್ರೆ ತಗೋ, ಬೇಡ ಬಿಡು ಅಂತ ಹೇಳಿದ್ರು. ಭಯ ಏನು? ಲೋಕಸಭೆಯಲ್ಲಿ NDAನಲ್ಲಿ ಮಿತ್ರ ಪಕ್ಷ ಎಷ್ಟು ಸ್ಥಾನ ಇದೆ? 5 ಸ್ಥಾನ. ಬಿಟ್ಟು ಹೋದರೆ ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಹೋದ್ರೆ ಮನೆಗೆ ಹೋಗ್ತೀಯಾ ಅಂತಾರೆ. 5 ಸ್ಥಾನ ಇದ್ದರೂ ಈತನಿಗೆ ಸಚಿವ ಸ್ಥಾನವನ್ನು ಕೊಡಲಾಗಿದೆ ಚಿರಾಗ್ ಪಾಸ್ವಾನ್ಗೆ. ರಾಜಕಾರಣದಲ್ಲಿ ಒಂದು ಭಾಳ ದೊಡ್ಡ ದುರಂತ ಆಗತ್ತೆ. ಏನಂದರೆ, ಒಬ್ಬ ಮನುಷ್ಯ ಗೆದ್ದ ತಕ್ಷಣ ನನ್ನಿಂದಲೇ ಉಳಿದವರ ಗೆಲುವು ಅಂತ ತನಗೆ ತಾನೇ ಭ್ರಮಿಸಿಕೊಂಡು ಬಿಡ್ತಾನೆ. ಎರಡನೇದು, ತಾನು ಎಂದೂ ಸೋಲುವುದಿಲ್ಲ ಎನ್ನುವಂಥ ಭ್ರಮೆಗೆ ತನ್ನನ್ನು ತಾನು ಸಿಕ್ಕಿಸ್ಕೊಳ್ತಾನೆ, ಬಲೆಯಲ್ಲಿ ಸಿಕ್ಕಾಕೋತಾನೆ. ಮೂರನೇದು, ತಾನಿಲ್ಲದೇ ಇದ್ದರೆ ಮಿತ್ರಕೂಟವೇ ಇರೋದಿಲ್ಲ, ತನ್ನ ಹಿಂದೆ ಭಾಳಷ್ಟು ಜನ ಬರ್ತಾರೆ ಅನ್ನುವಂಥ ಭ್ರಮಿತಗೊಳ್ಳುವಂಥ ಮನಸ್ಥಿತಿಗೆ ಹೋಗ್ತಾನೆ. ಈಗ ಬಹುಶಃ ಚಿರಾಗ್ ಪಾಸ್ವಾನ್ಗೆ ಅದೇ ಆಗಿದೆ. ಮೊನ್ನೆವರೆಗೂ ನಾನು ರಾಮನ ಬಂಟ ಹನುಮಂತ, NarendraModi ಬಂಟ ಹನುಮಂತ ಅಂತ ಹೇಳ್ಕೊತಾ ಇರೋವನು ಈಗ ರಚ್ಚೆ ತೆಗೆದು ಕೂತಿದ್ದಾನೆ, ನನಗೆ ಹೆಚ್ಚಿನ ಸ್ಥಾನ ಬೇಕು ಅಂತ. ಇದು ಚುನಾವಣೆಯ ಗಿಮಿಕ್ಕಿದ್ರೂ ಇರ್ಬೋದು. ಕಾರಣ ಏನಪ್ಪ ಅಂತಂದರೆ, ಈತ ಹೆಚ್ಚಿಗೆ ಸ್ಥಾನ ಕೇಳಿದ್ಕೊಳ್ಳೋ ಸಣ್ಣ ಸಣ್ಣ ಪಕ್ಷದವರು ಬೇಡ ಬಿಡಪ್ಪ ನಮ್ಗೆ ಯಾಕೆ ಬೇಕು, ಅವರೇ ಆ ಥರ ಜಗಳ ಮಾಡ್ತಾಯಿದ್ರೆ ಕೊಟ್ಟಷ್ಟು ಕೊಡಲಿ ಅಂತ ಅವ್ರು ಸುಮ್ಮನೆ ಆಗ್ತಾರೆ ಅನ್ನುವಂಥ ಗಿಮಿಕ್ಗಳಿದ್ರೂ ಇರ್ಬೋದು. ರಾಜಕಾರಣದಲ್ಲಿ ಏನು ಬೇಕಾದರೂ ನಡೆಯುವಂಥ ಸಾಧ್ಯತೆ ಇರುತ್ತೆ. ಕಣ್ಣೆದುರಿಗೆ ಕಾಣೋದೇ ಬೇರೆ, ಒಳಗಡೆ ಇರೋದೇ ಬೇರೆ. NarendraModi ತುಟಿ ಪಿಟಕ್ ಅಂತ ಇಲ್ಲ. ಅಮಿತ್ ಶಾ ಅವರು ತಮಗೇನು ಬೇಕೋ ಅದನ್ನೇ ಸಾಧಿಸ್ತಾರೆ ವಿನ ಯಾವುದೋ ಯಾರೋ ಹೇಳಿದರು ಅಂತ ಬಾಗಿ ಈತನಿಗೆ ಸೀಟ್ ಕೊಡುವ ಪ್ರಶ್ನೆಯೇ ಇಲ್ಲ. ಆ ಕಡೆ ಕಾಂಗ್ರೆಸ್ಸಿನಲ್ಲಿ TejaswiYadav ಸೆಡ್ ಹೊಡೆದು ಕೂತಿದ್ದಾರೆ, ಕಾಂಗ್ರೆಸ್ಗೆ ಹೆಚ್ಚಿನ ಸ್ಥಾನಮಾನ ಕೊಡಲಿಕ್ಕೆ ಸಾಧ್ಯ ಇಲ್ಲ, ನಾವು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಮಾತ್ರ ಅವ್ರಿಗೊಂದಷ್ಟು ಸೀಟ್ ಕೊಡ್ತೀವಿ, ಇಲ್ಲಾರ ಅದು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ರಾಹುಲ್ ಗಾಂಧಿ ಬಿಹಾರದ ಚುನಾವಣೆಯಲ್ಲಿ ತನಗೆ ಸೋಲು ಕಟ್ಟಿಟ್ಟ ಬುತ್ತಿ ಅನ್ನುವಂಥ ಕಾರಣಕ್ಕೋಸ್ಕರ ಬಿಹಾರದ ಮತದಾರರ ಪಟ್ಟಿಯೇ ಸರಿಯಿಲ್ಲ ಅಂತ ಎಲ್ಲ ಕಡೆ ಪ್ರೊಪಗ್ಯಾಂಡ ಮಾಡ್ತಾ ಇದ್ದಾರೆ. ಏನನ್ನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ನಾಳಿನ ಸಂಚಿಕೆಯಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ ಹೇಳ್ತೀನಿ. ಭಾನುವಾರದ ಹರಟೆ ತುಂಬ ರಸವತ್ತಾಗಿರುವಂಥ ಸಂಚಿಕೆ, ಬಹಳ ಬೇರೆ ಬೇರೆ ವಿಷಯಗಳನ್ನು ಸೇರಿಸ್ಕೊಂಡು ಮಾತಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಒಂದಷ್ಟು ಅಧ್ಯಯನ ಮಾಡಬೇಕು, ಒಂದಷ್ಟು ಅಂಕಿಅಂಶಗಳನ್ನು ಜೋಡಿಸ್ಕೋಬೇಕು, ತುಂಬ ಕೆಲಸ ಇದೆ. ನಾಳೆ ಭಾನುವಾರ ದಿವಸ ಮತ್ತೆ ನಾವು ನೀವು ಮುಖಾಮುಖಿಯಾಗೋಣ. ಈ ಸಂಚಿಕೆ ಹೇಗನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ದಯವಿಟ್ಟು ಶೇರ್ ಮಾಡುವುದನ್ನು ಮಾತ್ರ ಮರಿಬೇಡಿ. ಒಂದು ಲೈಕು, ಒಂದು ಶೇರ್ ಬಟನ್, ಎರಡೇ ಕೆಲಸ, ರೊಕ್ಕ ಏನು ಖರ್ಚಾಗಲ್ಲ. ದಯವಿಟ್ಟು ಮಾಡಿ. ನಮಸ್ಕಾರ.